ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ದುಡ್ಡುಗೆ ಬೇಕಾದ್ರೆ ಏಲ ಏಲ್ ತಿನ್ಬಿಡ್ತಾರೆ ಬೋಳಿ ಮಕ್ಕಳು ಈಗಿನ ಕಾಲದಲ್ಲಿ, ಹಂಗಾಗ್ಬಿಟ್ಟದ. ಕಡಿಪೆಟ್ಟಿ ಬರೀ ಬೀಡಿ ಸೇವ್ರಿಗೆ ಮಾತ್ರ ಉಪಯೋಗ ಆಗುಲ್ಲ, ನಮ್ಮಂಥ ಬೀಡಿ ಸೇದೇ ಇರೋರ್ಗೂ ಉಪಯೋಗ ಐತೆ. ಬೆಂಕಿ ಗಿಂಕಿ ಕಾಯಿಸ್ಕೋಕ ಅಷ್ಟೆ. ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಕಣ್ಗೆ ಬ್ಯಾಟ್ರಿ ಬಿಟ್ಕೊಬಿಟ್ಟು ಬೆಳಕೋ ಕತ್ಲಿಯೋ ಗೊತ್ತಿ ಐತೆ ಕಣ್ಣು ಬಿಟ್ರು ಗೊತ್ತಾಯ್ತಿಲ್ಲ. ಏನಪ್ಪ ಇಷ್ಟೊತ್ತಲ್ಲಿ ಗಾಳಿ ಬಂದಂಗೆ ಬಂದವನೇ ಅಂತ ಹೆದರ್ಕೋಬೇಡ್ರಿ. ಮಿಷಿನ್ ಬಿಡ್ಸಿದೋ ಬತ್ವ ಹೊಲ್ತವ ಗುಡ್ಡೆ ಹಾಕಿದೋ ತಿರ್ಗಾಡ್ಕೊಂಬ ಅಂದ್ಬಿಟ್ಟು ಒಂದು ಹತ್ತುವರೆ ಆಗಿರ್ಬೇಕು, ಹತ್ತುವರೆ ನೈಟು ಬಂದಮ್ಮಿ. ಏನು ನೀನು ಭತ್ತ ತುಂಬ್ಕೊಯ್ತಿದ್ರ ಅಂತ ಯಾರು ಕಮೆಂಟ್ ಮಾಡಬೇಡ್ರಿಕಪ್ಪ. ಈಗ ನೋಡ್ತಾ ಇದಾರೆ ಎಲ್ಲ ಕೇಬಲ್ ವೈರ್ನೇ ಬಿಡ್ತಾಯಿಲ್ಲ ಕಚಡ ನನ್ನ ಮಕ್ಕಳು. ಪಂಪ್ಸೆಟ್ನವ ಕಟ್ ಮಾಡ್ಕೊಂಟೈತವ್ರೆ. ದುಡ್ಡುಗೆ ಬೇಕಾದ್ರೆ ಏಲ ಏಲ್ ತಿನ್ಬಿಡ್ತಾರೆ ಬೋಳಿ ಮಕ್ಕಳು ಈಗಿನ ಕಾಲದಲ್ಲಿ, ಹಂಗಾಗ್ಬಿಟ್ಟದ. ಅದಕ್ಕೆ ಒಂದು ರೌಂಡ್ ಹಾಕೊಂಡು ನೋಡ್ಕೊಂಡು ಹೊಸಿ ಹೊತ್ತು ಇಲ್ಲೇ ಇದ್ದು ಹೋಮ ಅನ್ಕೊಂಡು ಒಬ್ಬನೇ ಬಂದಿರೋದು. ಬರೀ ತೋರಿಸ್ತೀನಿ ಇಲ್ಲಿ ಭತ್ತ ಗುಡ್ಡಿ ಹಾಕಿರೋದು. ಇಲ್ಲಿ ನೋಡ್ರಿ, ಇದೇ ಭತ್ತ ಮೇಲೆ ತಾಟ್ ಮುಚ್ಬಿಟ್ಟವನಿ. ಒತ್ತರಿಂದ ಒಣಗ್ತಿತ್ತು, ಬಿಸಿಲು ಹೊಡಿತಾರು ಕತ್ಗೆ, ಅದಕ್ಕೆ ತಾಟ್ ಮುಚ್ಬಿಟ್ಟು ಇಬ್ಬನಿ ಸೋರುತ್ತಲ್ಲ ಈಗ ನೈಟು ಅಂದ್ಬಿಟ್ಟು ತಾಟ್ ಮುಚ್ಬಿಟ್ಟು ಮ್ಯಾಲೆ ಹೊಸಿ ಹುಲ್ಲು ಹಾಕ್ಬಿಟ್ಟವನಿ. ಅಲ್ಲಿ ಹುಲ್ಲು ಅಲ್ಲೇ ಅವೆ, ಎಲ್ಲ ಇಲ್ಲಿಲ್ಲೇ ಬಿದ್ದವೆ, ಹೇಳಕ್ಕಾಗುಲ್ಲ, ಬುಡೇಕ ಗೋರ್ ಬಿಡ್ತಾರೆ. ಅದಕ್ಕೆ ಬಂದಿರೋದು ಒಂದು ರೌಂಡ್ ಹಾಕುವಮ್ಮ ಅಂತ. ಇಬ್ನಿ ಬೀಳುತ್ತೆ ಅಂದ್ಬಿಟ್ಟು ತಾಟ್ ಹೊಸಿ ಮ್ಯಾಲೆ ಹೊಸಿ ಹುಲ್ಲು ಹಾಕಿರೋದು. ಏನು ಚಳಿ ಹೆಂಗ್ ಹಿಡಿತದ ಗೊತ್ತಾ? ಎಲ್ಲಾರ ಮಟಳ ಗರಿ ಇದ್ರೆ ಹೊಸಿ ಬೆಂಕಿನಾರ ಕಾಯ್ಮೆ ಬರೀ. ಮಟಳೆ ಗರಿ ಏನೋ ಸಿಕ್ತು, ಮಟಳ ಗರಿ ಏನೋ ಸಿಕ್ತು. ಅಲ್ಲಿ ಪಂಪ್ಸೆಟ್ ಒಳಗೆ ಒಂದು ಕಡಿಪೇಟಿ ಮಡಗಿದಿ ಇದ್ರೆ ಬೆಂಕಿ ಹಸ್ಬಿಟ್ಟು ಕಾಯ್ತಿದ್ದು, ಆಮೇಲೆ ಒಯ್ತೀನಿ, ಇಲ್ಲ ಅಂದ್ರೆ ಬಿಡ್ತಾ ಇರೋದ ಬಂಡಿಯ. ಬರೀ ನೋಡಮ್ಮ ಪಂಪ್ಸೆಟ್ ಒಳಗೆ ಕಡಿಪೇಟಿ ಇದ್ದ ಅಂತ. ಏನು ಆಲೆ ಇಬ್ನಿವಿ ಏ ತಾಟು ಕೊರೈ ತಕ್ಕೋದದ. ಕಡಿಪೇಟಿ ಎಲ್ಲಿದ್ದಪ್ಪ? ಓ ಕರೆಂಟ್ ಬಂದದ ಗುರು, ಕರೆಂಟ್ ಬಂದದೆ. ಕಡಿಪೇಟಿ ಇಲ್ಲದೆ ಇಲ್ಲಿ. ಕಡಿಪೇಟಿ ಬರೀ ಬೀಡಿ ಸೇವ್ರಿಗೆ ಮಾತ್ರ ಉಪಯೋಗ ಆಗುಲ್ಲ, ನಮ್ಮಂಥ ಬೀಡಿ ಸೇದೇ ಇರೋರ್ಗೂ ಉಪಯೋಗ ಐತೆ. ಬೆಂಕಿ ಗಿಂಕಿ ಕಾಯಿಸ್ಕೋಕ ಅಷ್ಟೆ. ಈ ಮಟಳ ಗರಿಯ ಕಾಯಿಸೋರು ಬರೀ ಹಿಂಗೆ ಉರಿ ಹಾಕ್ಬಿಟ್ರೆ ಬರೀ ಐದು ನಿಮಿಷಕ್ಕೆಲ್ಲ ಹತ್ಕ ಹುರಿದು ಬಿಡುತ್ತೆ. ಇಲ್ಲಿ ಹೊಸಿ ಎಣ್ದ್ಬಿಟ್ಟು ಉರಿ ಹಾಕ್ರಿ, ಹತ್ತರಿಂದ ಒಂದು ಎಂಟರಿಂದ ಹತ್ತು ನಿಮಿಷ ಉರಿತ್ತೆ, ಆರಾಮಾಗಿ ಬೆಂಕಿ ಕಾಯ್ಬೋದು. ಇಲ್ಲಿ ಹಿಂಗೆ ಎಣ್ಕ ಬರ್ಬೇಕು ಇತ್ತಿಂದ. ಹಿಂಗೆ ಎಣದ್ಬಿಟ್ಟು ಹಸ್ರಿ ಬೆಂಕಿಯ ಉರಿತ್ತ ಒಂದು ಎಂಟರಿಂದ ಹತ್ತು ನಿಮಿಷ ತಿಕ್ಕ ಮುಚ್ಕೊಂಡು ಹಂಗೆ ಹಸುದ್ರೆ ಎರಡು ನಿಮಿಷಕ್ಕೆ ಪೊರ್ರ ಅನ್ನುತ್ತೆ.
ಈ ಜೋರಾಗಿ ಉರಿತಾದ ಗುರು. ಬೆಂಕಿ ಹಚ್ಚಿ ನಾನು ಹೇಳ್ದಂಗೆ ಎಂಟು ನಿಮಿಷ ಆಯಿತು. ಏ ಇನ್ನೂ ಉರಿತಾ ಅದ ಇಲ್ಲಿ. ಹಾ ಹಾ, ಎರಡು ಕರ ಹಿಡ್ಕೊಬಂದು ಕಿಚಾಯಿಸ್ಬೋದು ಆತಾಗ. ಏ ಒಬ್ಬರು ಇಲ್ವಲ್ಲ ಮರಿ ಸುತ್ತ. ಇಡೀ ಬೌಂಡ್ರಿಲೇ ಯಾರೂ ಇಲ್ಲ, ಒಬ್ಬನೇ ಅವನಿ. ಅಯ್ಯೋ, ಏನೂ ಇಲ್ಲ ಸದ್ಯಕ್ಕೆ. ಈ ಅಲ್ಜೋಳ ಬೆಳೆ ರೈತರಿಗೆ ನನ್ನ ಕಡೆಯಿಂದ ಒಂದೇ ಒಂದು ಮನವಿ ಕಪ್ಪ. ಒಂದೇ ನಿಮಿಷಕ್ಕೆ ಹುಚ್ಚ ಉಯಿಸ್ಬಿಟ್ರಿದ್ದೀರಲ್ಲ ಮರಿಯ, ಹೊಲ್ತೋ ಬೇರೆ ಒಬ್ಬನೇ ಇದ್ದಿ. ಆ ಬೆ ಜೋಳ ಬೆಳೆದ್ಬಿಟ್ಟು ಅಕ್ಕಿ ಬರ್ದೇ ಇರಲಿ ಅಂತ ಅದು ಯಾವುದೋ ಮೈಕ್ ಹಾಕ್ತಿದಾರಲ್ಲ, ನಾಯಿ ಸೌಂಡು ಅಕ್ಕಿ ಸೌಂಡು ಯಾವ್ದನಾರ ಹಾಕ್ರಿ. ಇವ್ನು ಯಾರ ಪಕ್ಕದಲ್ಲಿ ಬೆಳೆದ್ಬಿಟ್ಟು ಆನೆ ಸೌಂಡ್ ಹಾಕ್ಬಿಟ್ಟವನೆ, ಏ ಆನೆ ಬತ್ತು ಅಂದ್ಬಿಟ್ಟು ಪಿ ಜಿ ಆಪು ಒಬ್ಬನೇ ಬೇರೆ ಅವನೇ ಈ ಕತ್ಲಲ್ಲಿ. ಬೇರೆ ಸೌಂಡ್ ಹಾಕ್ರಿ ಬರ್ಬೇಕಾರೆ ನಾಳೆಯಿಂದ. ಚಳಿ ಹಿಡಿತದೆ, ಏನು ಜಾಸ್ತಿ ಹೊತ್ತು ಇರೋಕ್ಕಾಗಿಲ್ಲ ಇಲ್ಲಿ. ಮನೆಗೆ ಹೋಗಿ ಮನಿಕೋಬೇಕು. ಈ ರೈತನ ಮಿನಿ ಲಾಗ್ ಏನಾದರೂ ಇಷ್ಟ ಆಗಿದ್ದರೆ ಹಾಗೆ ಒಂದು ಲೈಕ್ ಕೊಟ್ಟು ನಿಮಗೆ ಏನು ಅನ್ನಿಸ್ತು ಅದ ಕಮೆಂಟಲ್ಲಿ ಹೇಳಿ ಅಂತ ಹೇಳ್ತಾ ಎಲ್ಲರಿಗೂ ಶುಭರಾತ್ರಿ. Thank.